बैठे बैठे शुरू करवाने का
ದಿವಸ ಕೋಲಾರ ಜಿಲ್ಲೆಗೆ ಈ ಕಾರ್ಯಕ್ರಮಕ್ಕೆ ಆಗಿ- ಆಗಮಿಸಿದಂತ ತಯ್ಯಬ್ ಸಾಹೇಬರೇ ಹಾಗೂ ಬೆಳಗಾವ್ ಪಾಳೆಗಾರರು ಶಾರೂಖ್ ಪಟೇಲ್ ಅವರೇ ಹಾಗೂ ಕೋಲಾರ ಜಿಲ್ಲೆಯ ಸೆಕ್ರೆಟರಿ ಅವರಾದಂತ ಅಲಿ ಅವರೇ, ಇನ್ನು ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ನಡೆದಂತ ಕೋಲಾರ ಜಿಲ್ಲೆಯ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂತಹ, ತಾಲೂಕುಗಳಿಂದ ಬಂದಂತಹ ಕಾರ್ಯಕರ್ತರೇ, ಪಕ್ಷದ ಅಭಿಮಾನಿಗಳೇ, ಹಿರಿಯರೇ, ಯುವಕರೇ, ಕರ್ನಾಟಕದಲ್ಲಿ ಎ ಐ ಎಂ I M ಪಕ್ಷ ಸಕ್ರಿಯವಾಗಿ ಕಳೆದ ಹನ್ನೆರಡು ವರ್ಷಗಳಿಂದ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಾ ಬಂದಿದೆ. ಈಗಾಗಲೇ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಮ್ಮ ಪಕ್ಷದ ಸಂಘಟನೆ, ನಮ್ಮ ಪಕ್ಷದ ಕಾರ್ಯರೂಪರೇಷೆಗಳನ್ನ ನಾವು ಮಾಡ್ತೇವೆ. ಈಗಾಗಲೇ ಬೀದರದಿಂದ ಹಿಡ್ಕೊಂಡು ಬೆಂಗಳೂರುವರೆಗೂ ನಾವು ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ನಿಲ್ಲಿಸಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವು ಯಶಸ್ವಿಯನ್ನು ಕಂಡಿದ್ದೇವೆ. ಕರ್ನಾಟಕದ ರಾಜ್ಯದ ರಾಜಕಾರಣ ಏನು ಅನ್ನೋದನ್ನ ಬಹಳ ಸಮೀಪದಿಂದ ಅರ್ಥ ಮಾಡಿಕೊಂಡು ಇವತ್ತಿನ ದಿವಸ ಜನರಿಗೆ ಪರ್ಯಾಯವಾಗಿ ಒಂದು ಪಕ್ಷದ ಅವಶ್ಯಕತೆ ಇದೆ ಅನ್ನುವುದನ್ನ ಈಗ ಜನರಿಗೆ ಕಂಡು ಬರ್ತಾ ಇದೆ. ಅದು ಯಾವ ಪಕ್ಷ ನಮ್ಮನ್ನ ಓಟ್ ತಗೊಂಡು ಇವತ್ತಿನ ದಿವಸ ನಮ್ಮ ಈ ದಾರಿಗೆ ತರುವಂತ ಪರಿಸ್ಥಿತಿಗೆ ನಾವು ಕಾರಣ ಯಾರು ಅಂತಂದ್ರೆ, ನಾವು ನಂಬಿದಂತ ಪಕ್ಷವೇ ನಮಗೆ ದ್ರೋಹಿಯಾಗಿ ಬಂತು ನಮ್ಮ ಎದುರಿಗೆ ನಿಂತಿದೆ. ಅದು ಬರೀ ಮುಸಲ್ಮಾನಿಗೆ ಅಂತಲ್ಲ, ಹಿಂದುಳಿದ ಜನಾಂಗ ಆಗಲಿ, ದೀನ ದಲಿತರಿಗಾಗಲಿ, ಇನ್ನುಳಿದ ಎಲ್ಲಾ ಸಮಾಜ ಸಮಾಜಕ್ಕೆ ಅದು ಒಂದು ಮರೀಚಿಕೆ ಅನ್ನುವಂತಹ ಆ ಸ್ವಪ್ನವನ್ನು ತೋರಿಸ್ತಾ ಬಂದಿದೆ. ನಾನು ಇವತ್ತಿನ ದಿವಸ ಕೋಲಾರ ಜಿಲ್ಲೆಯ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಆಗಿ ಬಂದಂತಹ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ, ಈ ಭಾರತ ದೇಶ ಇದು ಒಂದು ಹೂವಿನ ಗುಚ್ಚಿ ಇದ್ದ ಹಾಗೆ. ನಾವೆಲ್ಲರೂ ಕೂಡಿ ಬಾಳಬೇಕು. ನಾವೆಲ್ಲರೂ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅನ್ನುವಂತಹ ಘೋಷಣೆ ನಮ್ಮದಾಗಿದೆ. ನಮ್ಮ ಪಕ್ಷದಲ್ಲಿ ನ್ಯಾಯಯುತವಾದ, ಎಲ್ಲರಿಗೂ ಸರಿಸಮಾನವಾದ ಸಂವಿಧಾನದಲ್ಲಿ ಇರುವಂತಹ ಹಕ್ಕುಗಳನ್ನ ಒದಗಿಸಿಕೊಡಬೇಕು ಅನ್ನುವಂತಹ ಧ್ಯೇಯ ಧೋರಣವೇ ನಮ್ಮ ಪಕ್ಷದ ಉದ್ದೇಶ. ನಮ್ಮ ಪಕ್ಷ ಮಜ್ಜಿದೆ ಇತ್ತಿಹಾದುಲ್ ಮುಸ್ಲಿಮೀನ್, ಆಲ್ ಇಂಡಿಯಾ ಮಜ್ಲಿಸ್ ಇತ್ತಿಹಾದುಲ್ ಮುಸ್ಲಿಮೀನ್ ಅನ್ನುವಂತ ಒಂದೇ ಒಂದು ಕಾರಣಕ್ಕೆ ಮುಸ್ಲಿಮೀನ್ ಅನ್ನುವಂತ ಶಬ್ದ ಬಂದಿದೆ ಅಂದ್ರೆ ಇದು ಮುಸಲ್ಮಾನರ ಪಕ್ಷ ಅಂತ ಭಾವಿಸುವವರು ಬಹಳ ಜನ ಇದ್ದಾರೆ. ಆದರೆ ಈ ಪಕ್ಷ ಸಂವಿಧಾನದ ಅಡಿಯಲ್ಲಿ ಸೆಕ್ಯುಲರ್ ಪಾರ್ಟಿ ಅಂತ ನಾವು ಈಗ ಹೇಳಬೇಕಾಗಿಲ್ಲ. ಇದು ಸೆಕ್ಯುಲರ್ ಪಾರ್ಟಿ ಅನ್ನುವುದನ್ನ ನಾವು ಎಷ್ಟು ದಿವಸ ಹತ್ತೊಂಬತ್ತು ನೂರ ಐವತ್ತೆಂಟರಿಂದ ಹಿಡ್ಕೊಂಡು ಇಲ್ಲಿವರೆಗೆ, ಇದು ನಮ್ಮ ಪಕ್ಷದ ಜನ್ಮ ಹತ್ತೊಂಬತ್ತು ನೂರ ಐವತ್ತೆಂಟು, ಇಪ್ಪತ್ತೈದು ಎರಡ್ ಸಾವಿರ ಇಪ್ಪತ್ತೈದರವರೆಗೆ ನಮ್ಮನ್ನ ಬೇರೆ ರೀತಿಯಿಂದ ನೋಡುವಂತ ಪರಿಸ್ಥಿತಿ ಇತ್ತು. ಆದ್ರೆ ಭಾರತವೇ ಇವತ್ತಿನ ದಿವಸ ಈ ಭಾರತ ದೇಶ ಆಡಳಿತದಲ್ಲಿ ವಿರೋಧ ಪಕ್ಷವನ್ನು ಯಾರಾದರೂ ನಿಭಾಯಿಸ್ತಾ ಇದ್ರೆ ಅದು ಆಲ್ ಇಂಡಿಯಾ ಮಜ್ಲಿಸ್ ಇತ್ತಿಹಾದುಲ್ ಮುಸ್ಲಿಮದ ಪಕ್ಷದ ನಾಯಕರಾದ ಬ್ಯಾರಿಸ್ಟರ್ ಅಸದುದ್ದೀನ್ ಓವೈಸಿ ಸಾಹೇಬರು ಅನ್ನೋದನ್ನ ಇದನ್ನ ನಾವ್ ಹೇಳ್ತಾ ಇಲ್ಲ. ಇದು ಭಾರತದ ಪ್ರತಿಯೊಬ್ಬ ಜನೆ ಜನತಾ ಜನರು ಲೀಡರ್ಗಳು ಹೇಳ್ತಾ ಇದ್ದಾರೆ. ಯಾರಾದ್ರೂ ನಮ್ಮ ಭಾರತಕ್ಕೆ ಒಂದು ಒಳ್ಳೆಯ ನೇತಾ ಲೀಡರ್ ಇದ್ರೆ ಅವರು ಅಸದುದ್ದೀನ್ ಓವೈಸಿ ಅವರು ಅನ್ನುವುದನ್ನ ಮನವರಿಕೆ ಮಾಡ್ತಾರೆ. ನಮ್ಮ ವೇದಿಕೆ ಮೇಲೆ ಇರುವಂತಹ ಗಣ್ಯರು ಸಾಕಷ್ಟು ವಿಷಯಗಳನ್ನು ಹೇಳಿದ್ದಾರೆ. ನಾನು ಯಾವುದೇ ವಿಷಯವನ್ನು ಮರುಕಳಿಸುವುದಿಲ್ಲ. ಪಕ್ಷದಲ್ಲಿ ಯಾವುದೇ ಸಂವಿಧಾನದ ವಿರೋಧದಲ್ಲಿ ಆದಂತ ಬಿಲ್ಗಳನ್ನ ವಿರೋಧಿಸ್ ವಿರೋಧಿಸುವಂತ ಸಂದರ್ಭ, ಅದು ದೀನ ದಲಿತರ ಸಮಸ್ಯೆ ಇರಬಹುದು, ಅದು ಮುಸಲ್ಮಾನರ ಸಮಸ್ಯೆ ಇರಬಹುದು, ಭಾರತದ ಆರ್ಥಿಕ ಸಮಸ್ಯೆ ಇರಬಹುದು, ಭಾರತದ ಯುವಕರ ಉದ್ಯೋಗದ ಸಮಸ್ಯೆ ಇರಬಹುದು. ಆದರೆ ಅದಲ್ಲದೆ ದೇಶದ ಮೇಲೆ ಆದಂತ ನೆರೆಹೊರೆಯ ದೇಶಗಳು ಆಕ್ರಮ ಮಾಡಿದಾಗಲೂ ಅವರನ್ನ ಎದುರಿಸುವಂತ ಸಮಯ ಬಂದರೂ ಅಲ್ಲಿ ಅಸದುದ್ದೀನ್ ಓವೈಸಿ ಸಾಹೇಬರನೇ ಬೇಕು ಅನ್ನುವಂಥದ್ದನ್ನ ಈ ಭಾರತಕ್ಕೆ ಗೊತ್ತಾಗಿದೆ. ಆಲ್ ಇಂಡಿಯಾ ಮಜ್ಲಿಸ್ ಇತ್ತಿಹಾದಲ್ ಮುಸ್ಲಿಮದ ಪ್ರತಿಯೊಬ್ಬ ಕಾರ್ಯಕರ್ತ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ತೀವಿ, ಈ ದೇಶವನ್ನು ರಕ್ಷಿಸಲು ಹೊಂಟ ಹೊಡೆದ ಹೊಂಟಂತ ಪಕ್ಷ ಯಾವುದು ಅಂತಂದ್ರೆ ಇದು ಆಲ್ ಇಂಡಿಯಾ ಮಜ್ಲಿಸ್ ಇತ್ತಿಹಾದಲ್ ಮುಸ್ಲಿಮದ ಪಕ್ಷ. ಯಾಕೆಂತಂದ್ರೆ ಮೊನ್ನೆ ಆದಂಥ ಆಪರೇಷನ್ ಸಿಂಧೂರದ ನಂತರ ಈ ನಮ್ಮ ದೇಶದಲ್ಲಿರುವಂತ ಎಂಪಿಗಳನ್ನ ಹೊರದೇಶದಲ್ಲಿ ನಮ್ಮ ಪಕ್ಷದ ನಿಲುವನ್ನ ಹೇಳಲಿಕ್ಕೆ ನೇತೃತ್ವವನ್ನು ವಹಿಸಿದಂತ ಮುಖ್ಯವಾಗಿ ನಮ್ಮ ಅಧ್ಯಕ್ಷರ ಜೊತೆಗೆ ಸಾಕಷ್ಟು ಎಂಪಿಗಳಿದ್ರು. ಆದ್ರೆ ಇಡೀ ದೇಶದಲ್ಲಿ ನಮ್ಮ ಅಧ್ಯಕ್ಷರ ಅವರು ಕೊಟ್ಟಂತ ಹೇಳಿಕೆ, ಅವರಂತೂ ಭಾರತವನ್ನ ಪ್ರತಿನಿಧಿತ್ವ ಏನು ಮಾಡಿದ್ದಾರೆ, ಅದನ್ನ ಪ್ರಶಂಸೆಗೆ ಕಾರಣವಾದದ್ದು ಅಸದುದ್ದೀನ್ ಓವೈಸಿ ಸಾಹೇಬ್. ಇದೆಲ್ಲರೂ ನಿಮ್ಗೆ ಗೊತ್ತಿದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲವನ್ನೂ ನಾವು ಮಾಡಿದಾಗ ಯಾವಾಗ ಅಧಿಕಾರ ಕೊಡುವಂತ ಸಮಯ ಬರ್ತದ, ಯಾವಾಗ ಇಲೆಕ್ಷನ್ ಬರ್ತದ, ಆ ಇಲೆಕ್ಷನ್ದಲ್ಲಿ ಆ ಸಮಯದಲ್ಲಿ ಕೆಲವೊಂದು ಪಕ್ಷಗಳಲ್ಲಿ ಇಲ್ಲ, ಅವರು ಎರಡು ಜನ ಆರಿಸಿ ಬಂದು ಏನ್ ಮಾಡ್ತಾರೆ, ಹತ್ತು ಜನ ಆರಿಸಿ ಬಂದು ಏನ್ ಮಾಡ್ತಾರೆ. ಅದಕ್ಕಾಗಿ ಒಂದು ಬಹಳ ವರ್ಷದಿಂದ ಹಳೆವಾದ ಪಕ್ಷ, ಅದಕ್ಕೆ ಇತಿಹಾಸ ಇರುವಂತ ಪಕ್ಷ ಅಂತ ಹೇಳಿ ಕೆಲವೊಂದು ಜನರ ಹಿತಾಸಕ್ತಿಗಳನ್ನ ಬದಿಗಿಟ್ಟು ನಮ್ಮ ಓಟು ತಗೊಳ್ಳಲ್ಲಿ ಯಶಸ್ವಿ ಆಗ್ತದೆ. ಯಶಸ್ವಿ ಆದ್ಮೇಲೆ ನಮ್ಗೆ ಸಿಗುವಂತದ್ದು ಏನು ಅಂತಂದ್ರೆ ಆಶ್ವಾಸನೆ ಬಿಟ್ಟು ಮತ್ತೇನಿಲ್ಲ. ಅದು ಯಾವ್ದು ಪಕ್ಷ ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಇನ್ನುವರೆಗೆ ನಂಬಿರಂತ ದೀನ ದಲಿತರು, ಮುಸಲ್ಮಾನರು, ಅಲ್ಪಸಂಖ್ಯಾತರು, ಅಹಿಂದ ಅಂತ ಹೇಳುವಂತ ಒಂದು ಶಬ್ದದಿಂದ ಒಗ್ಗಟ್ಟು ಆಗಿ ಅಧಿಕಾರವನ್ನು ಕೊಟ್ಟಂತ ಈ ಎಲ್ಲ ಸಮಾಜಕ್ಕೆ ಸಿಕ್ಕಿರುವುದೇನು ಅಂತಂದ್ರೆ ದ್ರೋಹ ಬಿಟ್ಟು ಮತ್ತೇನು ಸಿಕ್ಕಿಲ್ಲ. ಅದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಈಗಾಗಲೇ ಹೇಳಿದರು. ಪಕ್ಷದಲ್ಲಿ ನಾನು ಒಂದು ಕಡು ಸತ್ಯವನ್ನು ಹೇಳಿ ಬಯಸ್ತೀನಿ ಇವತ್ತಿನ ದಿವಸ. ಕಾಂಗ್ರೆಸ್ ಪಕ್ಷವು ದೀನ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ ಮೋಸ ಮಾಡ್ತಾ ಇದ್ರೆ, ಅದೇ ರೀತಿ ನನ್ನ ಮಿತ್ರ ಬಾಂಧವರು ಹಿಂದೂಗಳನ್ನ ಬಿಜೆಪಿ ಪಕ್ಷವು ಮೋಸ ಮಾಡ್ತಾ ಇದೆ. ಅವರೆರಡೂ ಪಕ್ಷದಲ್ಲಿ ಇರುವಂತಹ ಲೀಡರ್ಸ್ಗಳು ತಮ್ಮದೇ ಒಂದು ಅಧಿಕಾರವನ್ನು ಚಲಾಯಿಸಲಿಕ್ಕೆ ಇವೆರಡೂ ಸಮುದಾಯವನ್ನ ಬಳಕೆ ಮಾಡ್ತಾ ಇದೆ. ನಾನು ಈ ವೇದಿಕೆಯಿಂದ ದಯವಿಟ್ಟು ಎಲ್ಲರಲ್ಲಿ ವಿನಂತಿ ಮಾಡ್ಕೊತೇನೆ, ಎಲ್ಲ ಸಮಾಜಗಳಲ್ಲಿ ವಿನಂತಿ ಮಾಡ್ಕೊತೇನೆ, ಇನ್ನಾದ್ರೂ ಈ ನಮ್ಮ ಭಾರತವನ್ನು ರಕ್ಷಿಸಬೇಕು ಅಂತಂದ್ರೆ ನಾವೆಲ್ಲರೂ ದೇಶವನ್ನ ಮುಕ್ತ ಮಾಡ್ಕೊಂಡು, ದ್ವೇಷವನ್ನು ಮುಕ್ತ ಮಾಡಿಕೊಂಡು, ನಾವೆಲ್ಲರೂ ಒಟ್ಟಗ್ಗಟ್ ಒಗ್ಗಟ್ಟಾಗಿ ಸಂವಿಧಾನವನ್ನು ಉಳಿಸಬೇಕು, ಈ ದೇಶವನ್ನು ಉಳಿಸಬೇಕು. ಎಲ್ಲಿವರೆಗೂ ಸಂವಿಧಾನ ಉಳಿಯುವುದಿಲ್ಲ ಅಲ್ಲಿವರೆಗೂ ದೇಶ ಉಳಿಯುವುದಿಲ್ಲ. ದೇಶ ಇದ್ರೆ ನಮ್ಮ ಬದುಕು. ಈ ದೇಶಕ್ಕೆ ದೊಡ್ಡ ಇತಿಹಾಸ ಇದೆ. ಸಾವಿರಾರು ಗಟ್ಟಲೆ ನಮ್ಮ ಜನರು ಹುತಾತ್ಮರಾಗಿದ್ದಾರೆ. ನಾವು ಇವತ್ತಿನ ದಿವಸ ನಮ್ಮದೇ ಆದ ಒಂದು ಮ್ಯಾನಿಫೆಸ್ಟೋ, ಅದೇನು ಅಂತಂದ್ರೆ ಸಂವಿಧಾನದ ಹಕ್ಕನ್ನ ಓಟ್ ಕೊಟ್ಟವರಿಗೇನೆ ಮೀಸಲಾಗಬೇಕು, ದೀನದಲಿತರಿಗೆ, ತುಳಿತಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಬೇಕು. ಅದು ಯಾವಾಗ ಸಾಧ್ಯ ಅಂತಂದ್ರೆ ಅಧಿಕಾರವನ್ನು ಚುಕ್ಕಾಣಿ ಹಿಡಿದಾಗೆ ಸಾಧ್ಯ, ಇಲ್ಲದ್ರೆ ಸಾಧ್ಯ ಆಗುದಿಲ್ಲ. ಅದಕ್ಕಾಗಿ ಯುವಕರಲ್ಲಿ ನಮ್ಮ ಮುಂದಿನ ಭಾರತದ ಭವಿಷ್ಯ ಯುವಕರು. ಈಗಿನ ನನ್ನ ಪೀಳಿಗೆ ಬಹಳ ಬೇರೆ ಬೇರೆ ಮಾರ್ಗದಲ್ಲಿ.